ಅವರಿಗೆ, ಹೆಂಜ ನಾಯ್ಕ ಅವರಿಗೆ, ಹೆಂಜ ನಾಯ್ಕ ಅವರಿಗೆ, ವೀರ ಬಹದ್ದೂರ್ ಹೆಂಜ ನಾಯ್ಕ ಅವರಿಗೆ, ಹೆಂಜ ನಾಯ್ಕ ಅವರಿಗೆ. ಹೆಂಜ ನಾಯ್ಕರವರ ಎರಡ್ನೂರ ತೊಂಬತ್ತನೇ ಇಸ್ವಿಯ ಹುಟ್ಟುಹಬ್ಬ ಆಚರಿಸ್ತಾ ಇದ್ದೇವೆ. ಕಾರವಾರದ ಕಣ್ಮನೆ ವೀರ ಯೋಧ ಹೆಂಜ ನಾಯ್ಕ ಅವರಿಗೆ, ಹೆಂಜ ನಾಯ್ಕ ಅವರಿಗೆ, ಕಾರವಾರದ ಮಣ್ಣಿನ ಮಗ ವೀರ ಯೋಧ ಹೆಂಜ ನಾಯ್ಕ ಅವರಿಗೆ ಜಯವಾಗ್ಲಿ, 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 ಜಯವಾಗ್ಲಿ. ವೀರ ಬಹದ್ದೂರ್ ಹೆಂಜ ನಾಯ್ಕ ಅವರಿಗೆ, ವೀರ ಬಹದ್ದೂರ್ ಹೆಂಜ ನಾಯ್ಕ ಅವರಿಗೆ, ಜಗ್ಮಗ್ ಜಂಗ್ ಹೆಂಜ ನಾಯ್ಕ ಅವರಿಗೆ, ಭಾರತ ರತ್ನ ಹೆಂಜ ನಾಯ್ಕ ಅವರಿಗೆ. ವಿದ್ಯಾರ್ಥಿಗಳು, ಯುವಕರು ಬಂದಿದ್ದಾರೆ, ಸಮೂಹದಲ್ಲಿ ಬಂದಿದ್ದಾರೆ. ಅವರಿಗೆ ಕೂಡ ಶಾಸಕರು ಬರ್ತಾ ಇದ್ದಾರೆ. ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿ, ಮಾನ್ಯ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯ ಮೇಡಮ್ ಕೂಡ ಬರ್ತಾ ಇದ್ದಾರೆ. ಈಗಾಗಲೇ ಶಾಸಕರು, ನಮ್ಮ ಮಂಡಳಿದ ಅಧ್ಯಕ್ಷರಾದಂತಹ ಶಾಸಕರು ಈಗಾಗಲೇ ಮಾಲಾರ್ಪಣೆ ಮಾಡಿದ್ದಾರೆ. ಹೆಂಜಾನೈ ಅವರ ಭಾವಚಿತ್ರಕ್ಕೆ, ಹೆಂಜಾನೆ ಭಾವಚಿತ್ರಕ್ಕೆ ಮಾಲಾರ್ಪಣೆ ಮಾಡಿದ್ದಾರೆ. ಅವರಿಗೆಲ್ಲ ನಮ್ಮ ಶಾಸಕರಿಗೆ ನಮ್ಮ ಹೆಂಜಾನೆ ಕುಟುಂಬ ವತಿಯಿಂದ ಹಾಗೂ ಹೆಂಜಾನೆ ಅಭಿಮಾನಿ ಬಳಗದಿಂದ ಹಾರ್ದಿಕ ಸ್ವಾಗತ, ಸುಸ್ವಾಗತ. ಹೆಂಜ ನಾಯ್ಕ ಅವರಿಗೆ ಬೋಲೋ ಭಾರತ್ ಮಾತಾ ಕಿ. ಈಗಾಗಲೇ ಪುಷ್ಪಗುಚ್ಛ ಸಲ್ಲಿಸಿದ ಅದೇ ರೀತಿ ಡಿಎಸ್ಪಿ ಗಿರೀಶ್ ಅವರು ಕೂಡ ಪುಷ್ಪಗುಚ್ಛ ಸಲ್ಲಿಸಿದ್ದಾರೆ. ಅದೇ ರೀತಿ ನಗರಸಭಾ ಅಧ್ಯಕ್ಷರು ಅಂಕೋಲೇಕರ್ ಅವರು ಕೂಡ ಪುಷ್ಪಗುಚ್ಛ ಅರ್ಪಿಸಿದ್ದಾರೆ. ಅದೇ ರೀತಿ ಪೌರಾಯುಕ್ತರು ಕೂಡ ಬಂದಿದ್ದಾರೆ. ಪೌರಾಯುಕ್ತರು, ನಗರಸಭೆ ಪೌರಾಯುಕ್ತರು, ಅದೇ ರೀತಿ ಸಿಂಡಿಕೇಟ್ ಮೆಂಬರ್ ಆದಂತಹ ಡಾಕ್ಟರ್ ಆನಂದ್ ನಾಯ್ಕರು, ಅದೇ ರೀತಿ ಆ, ಕೋಮನ್ ಸಮಾಜದ ಅಧ್ಯಕ್ಷರು ಮಾರುತಿ ನಾಯ್ಕ, ಅದೇ ರೀತಿ ಛತ್ರಿ ಆ, ನ- ಶಾಲೆಯ ಸಂಸ್ಥಾಪಕ ಹಾಗೂ ಸೇವಕರು ಸುರೇಂದ್ರ ನಾಯ್ಕರು ಬಂದಿದ್ದಾರೆ. ಆ, ಜಾರ್ಜ್ ಯುವಕರ ಕಣ್ಮಣಿ, ಸಾವಿರಾರು ಯುವಕರಿಗೆ ಉದ್ಯೋಗ ನೀಡಿದಂತಹ ಜಾರ್ಜ್ ಫರ್ನಾಂಡಿಸ್ ಸರ್ ಅವರು ಕೂಡ ಹೂ ಹೂಗುಚ್ಚನ್ನ ಸಲ್ಲಿಸಿದ್ದಾರೆ, ಮಾಲಾರ್ಪಣೆ ಮಾಡಿದ್ದಾರೆ. ಈಗಾಗಲೇ ಮಾರುತಿ ನಾಯ್ಕರು ಕೂಡ ಪುಷ್ಪ ನಮನ ಸಲ್ಲಿಸಿದ್ದಾರೆ. ಆರ್ ಎಸ್ ನಾಯ್ಕರು ಪ್ರತಿಷ್ಠಾಪನಾ, ಕೊಮಾರಪ್ಪ ಸಮಾಜ ಪ್ರತಿಷ್ಠಾಪನಾ ಅಧ್ಯಕ್ಷರು, ಶ್ರೀಕಾಂತ್ ನಾಯ್ಕರು ಸಮಾಜ ಕೊಮಾರಪ್ಪ ಸಮಾಜದ ಅಧ್ಯಕ್ಷರು, ಸೂರಜ್ ನಾಯ್ಕರು ವಕೀಲರು ಅವರು ಕೂಡ ಬಂದಿದ್ದಾರೆ. ದಿವ್ಯ ವೀರ ಯೋಧ ಹೆಂಜ ನಾಯ್ಕ ಅವರಿಗೆ, ವೀರ ಬಹದ್ದೂರ್ ಹೆಂಜ ನಾಯ್ಕ ಅವರಿಗೆ.
ಹೆಂಜಾನಾಯ್ಕರವರ ಪುತ್ಥಳಿ ಮತ್ತು ಸರ್ಕಲನ್ನು ಮಾಡಬೇಕು ಅಂತ ನಮ್ಮ ರಾಘು ನಾಯಕ್ ಮತ್ತೆ ಅವರ ಎಲ್ಲ ತಂಡದವರು, ಗಜೇಂದ್ರ, ಡಾಕ್ಟರ್ ಗಜೇಂದ್ರ ಅವರು, ಎಲ್ಲ ತಂಡದವರು ಇದನ್ನ ಮಾಡಿಕೊಡಿ, ಇದು ನಮ್ಮ ಒಂದು ಸಮಾಜದ ಒಂದು ವೀರ ಯೋಧ, ನಮ್ಮ ಒಂದು ನಾಡಿನ ಸಲುವಾಗಿ ಪ್ರಯತ್ನ ಪಟ್ಟು ತಮ್ಮ ಜೀವವನ್ನೇ ಮುಡಿಪಾಗಿಟ್ಟು ಅದರ ಜ- ಜೀವವನ್ನ ಅಂತ ತೆಗೆದುಕೊಂಡು ಅವರು ಪಾಪ ಪ್ರಯತ್ನವನ್ನ ಮಾಡಿ ಈ ಒಂದು ನಾಡಿಗೆ, ಕಾರವಾರಕ್ಕೆ ಯಶ ತರಲಿಕ್ಕೂ ಕಾರಣ ಅಂತ ಹೇಳ್ಕೊಂಡು ನಾನು ಹೇಳ ಬಯಸ್ತೇನೆ. ಮತ್ತೆ ಇಂಥ ಒಂದು ಸುಯೋಗದ ಇವತ್ತು ದಿವಸ, ಇವತ್ತು ನನ್ನ ಪ್ರಕಾರ ನಾವು ಮಾಡಿದ್ದು ಎರಡನೇ ವರ್ಷ ಅರ್ಪಣೆಗೆ ಆ ಸಜ್ಜಾಗಿದ್ದೇವೆ.
ಎರಡನೇ ವರ್ಷ.
ಮತ್ತೆ ತಾವೆಲ್ಲ ಹಿರಿಯ ಮುಖಂಡರು, ಇವತ್ತು ಕಮಿಷನರ್ ಇರ್ಬೋದು, ಎಲ್ಲ ಸಮಾಜದವರು ಮತ್ತೆ ಎಲ್ಲ ಆಫೀಸರ್ಸ್ ಎಲ್ಲರೂ ತಾವು ಇವತ್ತು ಬಂದು ಈ ಒಂದು ಪುತ್ಥಳಿಗೆ ನಮನವನ್ನ ಸಲ್ಲಿಸಿ, ಪುಷ್ಪವನ್ನ ಅರ್ಚಿಸಿ ಅವರ ನೆನಪನ್ನ ನಾವು ಮಾಡ್ತಾ ಇದ್ದೇವೆ.
ಜನಪ್ರಿಯ ಶಾಸಕರು ಈಗಾಗಲೇ ಬಹಳಷ್ಟು ಅಭಿವೃದ್ಧಿಯ ಕೆಲಸನ ಮಾಡ್ತಾ ಇದ್ದಾರೆ ಕಾರವಾರ ಅಂಕೋಲ ಕ್ಷೇತ್ರದಲ್ಲಿ. ಈಗಾಗಲೇ ಕೊಂಡಿದ್ದೀವಿ ಸರ್. ನಮ್ಮ ಅಧ್ಯಕ್ಷರು, ನಗರಸಭಾ ಅಧ್ಯಕ್ಷರು ರವಿ ಅಂಕೋಲೇಕರ್ ಅವರು ಬಂದಿದ್ದಾರೆ. ಅವರು ಒಂದೆರಡು ಮಾತು ಮಾತನಾಡಬೇಕಂತ ಕೇಳ್ಕೊಳ್ತಾ ಇದ್ದಾರೆ. ರವಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ನಾವು ಎಲ್ಲರೂ ನಮ್ಮ ಕಾರವಾರಿನ ಮಣ್ಣಿನ ಹುಡುಗ ಹಾಗೂ ಕಾರ ಕೋಡಿಬಾಗಿನ ಹುಟ್ಟಿದ ನಮ್ಮ ವೀರ ಯೋಧ ಹೆಂಜನಾಯ್ಕಿನ ಎರಡುನೂರ ತೊಂಬತ್ತು ವರ್ಷದ ಹುಟ್ಟಿದ ಹಬ್ಬವನ್ನು ನಾವು ಇಲ್ಲಿ ಆಚರಿಸ್ತಾ ಇದ್ದಾರೆ. ತಮ್ಮೆಲ್ಲರಿಗೆ ಈ ಹುಟ್ಟಿದ ಹಬ್ಬದ ಶುಭಾಶಯಗಳು. ಹಾಗೂ ನಾವಿಲ್ಲಿ ನಮ್ಮ ವೀರ ಯೋಧ ಹೆಂಜನಾಯ್ಕಿನ ಈ ಒಂದು ಒಂದು ಸರ್ಕಲ್ ಹತ್ರ ಒಂದು ಹೂವಿನ ಮಾಲಾರ್ಪಣೆ ಮಾಡಲಿಕ್ಕೆ ಇಷ್ಟು ಸಂಖ್ಯೆಯಿಂದ ಬಂದಿದ್ದಾರೆ. ಅವರು ಒಂದು ಒಂದು ಅಭಿ ಇದು ಸಂಘದ.
ಇವತ್ತು ಈ ಜಂಗ್ ಹೆಂಜಾ ನಾಯಕ್ ಬಹದ್ದೂರ್ ಅಂದ್ರೆ ಚಕ್ಮಕ್ ಅಂದ್ರೆ ಶೌರ್ಯ, ಜಂಗ್ ಅಂತ ಹೇಳಿದ್ರೆ ಯುದ್ಧದ ಮೈದಾನ. ಯುದ್ಧದ ಮೈದಾನಿನಲ್ಲಿ ಶೌರ್ಯವನ್ನು ತೋರಿಸಿದಕ್ಕಾಗಿ ಅವರಿಗೆ ಕೊಟ್ಟಂತ ಬಿರುದು ಚಕ್ಮಕ್ ಜಂಗ್ ಹೆಂಜಾ ನಾಯಕ್ ಬಹದ್ದೂರ್, ಹೆಂಜಾ ನಾಯಕ್ ಬಹದ್ದೂರ್. ಚಕ್.
ಒಂದು ದೊಡ್ಡ ಸಮಾಜ, ಅದರ ವತಿಯಿಂದ ಇವತ್ತೇ ಹೆಂಜ ನಾಯಕರು ಚಾಲುಕ್ಯ ಪ್ರಶಸ್ತಿಯನ್ನು ಕೂಡ ಅವರು ಪಡೆದಿದ್ರು ಆ ಕಾಲದಲ್ಲಿ. ಆದರೆ ವೃತ್ತ ನಿರ್ಮಿಸಿ ವೃತ್ತಕ್ಕೆ ಹೆಸರಿಟ್ಟು ರಸ್ತೆಗೆ ಕೂಡ ಹೆಂಜಾನಾಯಕರವರ ರಸ್ತೆ ಅಂತ ಹೆಸರಿಟ್ಟು.
ಎಲ್ರಿಗೂ ನಮಸ್ಕಾರ. ನಾಯಕರ ಬಗ್ಗೆ ನಾವು ಕೇಳ್ತಾ ಇದ್ವು. ನಾನು ಯಾಕಂದ್ರೆ ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಕಾರವಾರದಲ್ಲಿ ಇದ್ದವನು, ಅವತ್ತಿಂದ ಕೂಡ ಆ ಹೆಸರನ್ನ ಕೇಳ್ತಾ ಇದ್ದೆ. ಒಂದು ದೊಡ್ಡ ಹೋರಾಟದ ಮೂಲಕವಾಗಿ ಈ ವೃತ್ತದಲ್ಲಿ ಇವತ್ತು ನಾವು ಹೆಂಜಾನಾಯ್ಕ ವೃತ್ತವನ್ನ ನಾವು ನೋಡ್ತಾ ಇದ್ದೇವೆ. ಬಹುಶಃ ಜಾರ್ಜ್ ಫರ್ನಾಂಡಿಸ್ ಹೇಳ್ದಂಗೆ ಆ, ನಾನು ಅಂದುಕೊಂಡಂಥದ್ದು ಹೆಂಜಾನಾಯ್ಕ್ ಯಾವುದೇ ಒಂದು ಸಮಾಜಕ್ಕೆ ಸೀಮಿತವಾದಂತಹ ವ್ಯಕ್ತಿ ಅಲ್ಲ ಇವತ್ತು. ಹಾಗಾಗಿ ಬಹುಶಃ ಎಲ್ಲಾ ಸಮಾಜದವರು ಕೂಡ ಇಲ್ಲಿ ಒಬ್ಬಿಬ್ಬರೇ ಇರಲಿ, ಎಲ್ಲಾ ಸಮಾಜದವರು ಇಲ್ಲಿ ಬಂದಿದ್ದಾರೆ. ವಿದ್ಯಾರ್ಥಿಗಳು ಇವತ್ತವರೆಗೆ ಬಹಳ ಜನ ಗೊತ್ತಿಲ್ಲ ಹೆಂಜಾನಾಯ್ಕ ಏನಂತ ಗೊತ್ತಿಲ್ಲ. ಆದ್ರೆ ಆ ಹೆಂಜಾನಾಯಕರ ವ್ಯಕ್ತಿತ್ವ ಪ್ರತಿಯೊಂದು ಶಾಲೆಗಳಲ್ಲಿ ಒಂದು ಹತ್ತು ನಿಮಿಷ ಆ ವ್ಯಕ್ತಿತ್ವವನ್ನು ಅನಾವರಣ ಮಾಡ್ತಕ್ಕಂಥ ಕೆಲಸ ಕೂಡ ಆ, ನಮ್ಮ ಮುಖಂಡರಿಂದ ಆಗ್ಬೇಕು. ಅದಕ್ಕೇನು ಸರ್ಕಾರದ ಸುತ್ತೋಲೆ ಬೇಕಂತಿಲ್ಲ ನಮ್ಗೆ. ನಾವು ಹೋಗಿ ಒಂದು ಶಾಲೆ ಹೋಗಿ ಒಂದು ಐದು ನಿಮಿಷ ಹತ್ತು ನಿಮಿಷ ಯಾವುದೇ ಕ್ಲಾಸನ್ನು ಹಾಳು ಮಾಡೋದು ಬೇಡ. ಐದು ನಿಮಿಷ ಹತ್ತು ನಿಮಿಷ ಹೆಂಜಾನಾಯಕರ ಅವರ ವ್ಯಕ್ತಿತ್ವವನ್ನ ಅನಾವರಣ ಮಾಡ್ತಕ್ಕಂಥ ಕೆಲಸವನ್ನ ಆ, ನಮ್ಮ ನಿಮ್ಮ ಸಮಾಜದ ಮುಖಂಡರು ಅಥವಾ ನಾವೆಲ್ಲ ಕೂಡಿ ಮಾಡೋಣ ಅಂತಕ್ಕಂಥ ಮಾತನ್ನ.
ಮಣ್ಣಿನ ಮಗ ವೀರಯೋಧ ಹೆಂಜ ನಾಯ್ಕ ಅವರಿಗೆ ಜಯವಾಗ್ಲಿ, ಜಯವಾಗ್ಲಿ.